ನಮಸ್ಕಾರ ವೀಕ್ಷಕರೇ, ಗನಿ ನ್ಯೂಸ್ ಎಕ್ಸ್ಪ್ರೆಸ್ನಲ್ಲಿ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸೀಫ್. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸುದ್ದಿಯನ್ನು ನೋಡೋಣ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗುಳಬಾಳ್ ಗ್ರಾಮದ ಯುವ ಸಾಹಿತಿ ಮಾಳು ವಾಲೀಕಾರ್ ಇವರ ಚಿಂಕಾರ ಪ್ರಕಾಶನದ ಲಾಂಛನ ಬಿಡುಗಡೆ ಮಾಡಿದ ಸುಕ್ಷೇತ್ರ ಭೂ ಕೈಲಾಸ ಹುಲಜಂತಿಯ ಪುಟ್ಟದ ಪೂಜ್ಯರಾದ ಶ್ರೀ ಮಾಳಿಂಗರಾಯ ಅಪ್ಪಾಜಿಯವರು. ಈ ಸಮಯದಲ್ಲಿ ಮಾಲಹಳ್ಳಿಯ ಶ್ರೀ ಮಾಳಿಂಗರಾಯನ ಗದ್ದುಗೆಯ ಪೂಜಾರಿಗಳಾದ ಶ್ರೀ ಕೆಂಚರಾಯ್ ಪೂಜಾರಿಗಳು ಹಾಗೂ ಡಾಕ್ಟರ್ ಮಾಧವ್ ಗುಡಿ ಸರ್, ಕನ್ನಡ ಸಾಹಿತ್ಯ ಪರಿಷತ್ತು ವಿಜಯಪುರ ಗೌರವಾಧ್ಯಕ್ಷರು ಹಾಗೂ ಪ್ರಶಾಂತ್ ಬೆನ್ನಿಮುದ್ದಿ ಜೊತೆಗೆ ಹಲವಾರು ಗುರು ಹಿರಿಯರು ಉಪಸ್ಥಿತರಿದ್ದರು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗನಿ ನ್ಯೂಸ್ ಎಕ್ಸ್ಪ್ರೆಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈಗಿನ ಆಧುನಿಕ ಯುಗದಲ್ಲಿ ಎಲ್ಲರೂ ಕೂಡ ಈ ಡಿಜಿಟಲೀಕರಣ ಬಂದಾಗ ಹಿಡ್ಕೊಂಡು ಯಾರೂ ಕೂಡ ಈ ಸಾಹಿತ್ಯ ಹಾಗೂ ಈ ಪುಸ್ತಕಗಳ ಅನ್ನುವಂಥದ್ರ ಹವ್ಯಾಸ ಬಹುತೇಕ ಇವತ್ತಿನ ಇತ್ತೀಚಿನ ಯುವ ಪೀಳಿಗೆ ಅತ್ಯಂತ ಕಡಿಮೆ ಆಗಿರುತ್ತೆ. ಆದರೆ ಮಾಳು ವಾಲೀಕರ್ ಅನ್ನುವಂಥ ಯುವ ಸಾಹಿತಿ ಪ್ರಕೃತಿಯ ಸೌಂದರ್ಯವನ್ನು, ಜಗತ್ತಿನೊಳಗೆ ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ರೆ ಅದು ಪ್ರಕೃತಿ ಅಂತ ನಾವು ಕರಿತೀವಿ. ಆ ಭಗವಂತನ ಸೃಷ್ಟಿಯಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು, ಯಾರ ಹಂಗು ಕೂಡ, ಯಾರ ಸೃಷ್ಟಿಯು ಕೂಡ, ಯಾವ ಮನುಷ್ಯನ ಕೈ ಚಳಕೂ ಕೂಡ ಇಲ್ಲತಕ್ಕಂಥದ್ದು ಈ ಪ್ರಕೃತಿ. ಆ ಪ್ರಕೃತಿಯನ್ನ ವರ್ಣಿಸೋದ್ರೊಳಗೆ ಎಲ್ಲ ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಕೆಲವೊಂದಿಷ್ಟು ಗ್ರಂಥಗಳನ್ನು ತಗೊಂಡಾಗ ದೇವಾನ ದೇವತೆಗಳು ಕೂಡ ಪ್ರಕೃತಿಯನ್ನ ವರ್ಣಿಸೋದ್ರೊಳಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಆ ಪ್ರಕೃತಿ ಕೊಟ್ಟಿದ್ದಾರೆ. ಆದರೆ ನಾವೆಲ್ಲ ಆಧುನಿಕದ ಜಗತ್ತಿನೊಳಗೆ ಇದ್ಕೊಂಡು ಆ ಪ್ರಕೃತಿಯನ್ನ ಆರಾಧಿಸುವಂಥವ್ರು. ಇಲ್ಲಿ ಭಾರತದ ಸನಾತನ ಧರ್ಮದೊಳಗೆ ಪ್ರಕೃತಿಯಾಗಿರ್ತಕ್ಕಂಥದಕ್ಕೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಟ್ಟಿದ್ದೀವಿ. ನದಿಗಳಿಗೆ ದೇವತೆಗಳ ಹೆಸರನ್ನು ಇಟ್ಟಿದ್ದೀವಿ, ಮಾತೆ ಹೆಸರನ್ನು ಇಟ್ಟಿದ್ದೀವಿ, ಗಿಡ ಮರಗಳಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ, ಪೂಜೆವನ್ನ ಸಲ್ಲಿಸುವಂಥವ್ರು ನಾವು ಸನಾತನ ಧರ್ಮದ ಎಲ್ಲರೂ ಕೂಡ. ಆ ನಿಟ್ಟಿನೊಳಗೆ ಒಬ್ಬ ಯುವ ಸಾಹಿತ್ಯ ಆಗಿರ್ತಕ್ಕಂಥವನು ಪ್ರಕೃತಿಯನ್ನು ಅತ್ಯಂತ ವೈಭವೀಕರಿಸಿ ವರ್ಣಿಸಿರ್ತಕ್ಕಂಥ ಒಂದು ಕೃತಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾನೆ. ಎಲ್ಲರೂ ಕೂಡ ಈ ಯುವ ಪೀಳಿಗೆಗೆ ಒಂದು ಮಾದರಿ ಆಗಿರತಕ್ಕಂಥ ಕವಿತೆ ಇದಾಗಲಿ. ಆ ಯುವ ಸಾಹಿತ್ಯ ಮುಖಾಂತರವಾಗಿ ಈ ನಾಡಿನೊಳಗೆ ಅನೇಕ ಸಾಹಿತಿಗಳು ಸಾಹಿತ್ಯ ಹೊರಹೊಮ್ಮಲಿ ಅಂತೇಳಿ ಆ ಮಾಳಿಂಗರಾಯರ, ಬೀರಲಿಂಗೇಶ್ವರ, ರೇವಣ ಸಿದ್ದೇಶ್ವರರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತೇಳಿ ಹಾರೈಸ್ತೇನೆ. ಅದರ ಜೊತೆಗೆ ಇತ್ತೀಚಿನ ಸಾಹಿತ್ಯಗಳ ಗಮನಿಸಿದಾಗ ಈ ಸಾಹಿತ್ಯ ಅನ್ನುವಂಥದ್ದು ಯಾವ ದಿಕ್ಕಿನ ಕಡೆಗೆ ಹೊರಟಿದೆ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಕೂಡ ನೋವಾಗ್ತಿತ್ತು. ಯಾಕಂದ್ರೆ ಸಾಹಿತ್ಯ ಅನ್ನುವಂಥದ್ದು ಕೇವಲ ಒಂದು ಜಾನಪದವೋ ಅದರ ಏನೇನೋ ಒಂದು ಹೆಣ್ಣಿನನ್ನು ಹೋಲಿಸಿ ಒಂದು ಬೇರೆ ಬೇರೆ ಲೆಕ್ಕಗಳು ಹೊರಟಿತ್ತು. ಆದ್ರೆ ಪ್ರಕೃತಿಯನ್ನ ಹೋಲಿಸುವಂಥ, ಪ್ರಕೃತಿಯನ್ನ ಆರಾಧಿಸುವಂಥ ಸಾಹಿತ್ಯವನ್ನು ನೋಡಿದಾಗ ಬಹಳ ಪ್ರಬುದ್ಧವಾಗಿರ್ತಕ್ಕಂಥ ಸಾಹಿತ್ಯ, ಬಹಳ ತೂಕವಾಗಿರ್ತಕ್ಕಂಥ ಸಾಹಿತ್ಯವನ್ನ ಆ ಮಾಳು ವಾಲಿಕರ್ ಅವರು ಬರೆದಿದ್ದಾರೆ. ಅವರೆಲ್ಲರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥವರು ಹಾಗೆ ಆ ಸಾಹಿತ್ಯಕ್ಕೆ ಎಲ್ಲರ ಆಶೀರ್ವಾದ ಕೂಡ ಇರಲಿ ಅಂತೇಳಿ ಹಾರೈಸ್ತೀವಿ. ಬರುವಂಥ ದಿನಮಾನದೊಳಗ ಆ ಸಾಹಿತ್ಯ ಮುಖಾಂತರವಾಗಿ ಆ ಸಾಹಿತ್ಯಕ್ಕೆ ಬಹಳಷ್ಟು ಬೆಲೆ ಸಿಗ್ಲಿ. ಕನ್ನಡ ನಾಡಿನೊಳಗ ಇಂಥ ಸಾಹಿತ್ಯಗಳ ಅವಶ್ಯಕತೆ ಬಹಳ ಇದೆ ಅನ್ನೋಂಥದ್ದನ್ನ ಸಂದರ್ಭದಲ್ಲಿ ಹೇಳಿ, ಆ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡ್ಲಿ, ಇನ್ನಷ್ಟು ಹೆಚ್ಚಿನ ಸಾಹಿತ್ಯಿಕ ಲೋಕದೊಳಗೆ ಬೆಳೆಯುವಂಥ ಶಕ್ತಿ ಆ ಭಗವಂತ ಕೊಡ್ಲಿ ಅಂತೇಳಿ ಹಾರೈಸ್ತೇನೆ.